ಎ ಪಿ ಎಮ್ ಸಿಗೆ ನಾವು ಹಿಂದೆನೇ ಜಾಗ ಎಲ್ಲ ನೋಡಿ ಫೈನಲ್ ಮಾಡಿದ್ದೀವಿ. ಅದು ಅಭಿವೃದ್ಧಿ ಅಂದರೆ ನಮ್ಮ ಎ ಪಿ ಎಮ್ ಸಿಯಲ್ಲಿ ಬೇಕಾದಷ್ಟು ದುಡ್ಡು ಐತೆ ಇವ್ರಿಗೆ. ಅವ್ರ ಜಾಗ ಕೊಟ್ಟರೆ ಸಾಕು ಕಟ್ಕೊಂತೀರಿ ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ನಾವು ಅವ್ರ ಜಾಗನ ಇದು ಮಾಡ್ಕೊಳ್ಳೋದಕ್ಕೆ ಫಾರೆಸ್ಟ್ ಜಾಗ ನೋಡ್ಸಿದ್ರಿಂದ ಅದ್ರ ಬದಲಿ ಜಾಗ ಬೇರೆ ನೋಡಿಸ್ಬೇಕು ಅಂತ ಹೇಳಿ ಕೇಂದ್ರ ಸರ್ಕಾರದಲ್ಲಿ ನಾವು ನಾವು ನಮ್ಮಲ್ಲಿ ಎಮ್ ಎಲ್ ಸಿ ಗೋವಿಂದರಾಜ್ ಇರ್ಬೋದು, ನಮ್ಮ ಸರ್ಕಾರದಿಂದ ನಾವು ಹಿಂದೆ ನಾವು ಕೇಂದ್ರಕ್ಕೆ ನಾವು ಮನವಿಯನ್ನು ಕೊಟ್ಟಿದ್ದೀವಿ. ಆದಿಮ ಡೆವಲಪ್ಮೆಂಟ್ ಮಾಡಬೇಕು, ಅದ್ರ ಬಗ್ಗೆ ನಮ್ದು ಯಾವ್ದು ತಕರಾರಿಲ್ಲ. ಆದರೆ ಇತ್ತೀಚಿನ ದಿನಗಳಲ್ಲಿ ಒಂದು ಸಮಾಜದ ಏನು ವಕ್ಫ್ ಬೋರ್ಡ್ ಇದೆ, ವಕ್ಫ್ ಬೋರ್ಡಲ್ಲಿರ್ತಕ್ಕಂಥ ಏನು ಹಜರತ್ಗಳಿದ್ದಾರೆ, ಹಜರತ್ಗಳಿಗೆ ಟ್ರೈನಿಂಗ್ ಕೊಡೋದಕ್ಕೆ ಮತ್ತು ಅವರ ಡೆವಲಪ್ಮೆಂಟ್ ಮಾಡೋದಕ್ಕೆ ನೂರು ಕೋಟಿ ಅಂತ ಹೇಳ್ಬಿಟ್ಟು ಇಟ್ಟಿದ್ದಾರೆ. ಚರ್ಚ್ಗಳು ಇನ್ನೊಂದು ಮತ್ತೊಂದು ಅಂತ ಹೇಳ್ಬಿಟ್ಟು ಹೇಳಿ ಇನ್ನೂರು ಕೋಟಿ. ನಮ್ಮಲ್ಲಿ ಜಾತಿ ಜಾತಿಗಳ ಮಧ್ಯೆ ವಿಷ ಬೀಜ ಬಿತ್ತಿದೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬದುಕಿದ್ದಂಥ ಸಂದರ್ಭದಲ್ಲಿ ಕಾಂಗ್ರೆಸ್ ಅವರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ನ ಪಾರ್ಲಿಮೆಂಟ್ಗೆ ಬರದೇ ಇರ್ತಕ್ಕಂಥ ರೀತಿಯಲ್ಲಿ ಅವ್ರ ಚುನಾವಣೆ ನಿಂತಂಥ ಸಂದರ್ಭದಲ್ಲಿ ಅವ್ರನ್ನ ಸೋಲ್ಸೋದಕ್ಕೆ ಕಾರಣ ಆಗಿದ್ದಂಥದ್ದು ಕಾಂಗ್ರೆಸ್ನವರು. ಅದನ್ನ ಹಿಂದೆ ಸ್ಪೀಕರ್ ಆಗಿದ್ದಂಥ ನಮ್ಮ ಈ ಭಾಗದ ಮಾಜಿ ಶಾಸಕರಂತ ರಮೇಶ್ ಕುಮಾರ್ ಅಣ್ಣನು ವಿಧಾನಸಭೆಯಲ್ಲಿ ಹೇಳಿದ್ದಾರೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ ಭಾರತ ರತ್ನ ಕೊಡ್ಬೇಕಂತ ಹೇಳಿದ್ರೆ ಅದಕ್ಕೆ ತಕರಾರು ಹಾಕೊಂಡು ನೆಹರು ಅವ್ರಿಗೆ, ಇಂದಿರಾ ಗಾಂಧಿ ಅವ್ರಿಗೆ, ರಾಜೀವ್ ಗಾಂಧಿ ಅವ್ರಿಗೆ ಕೊಟ್ಟಿದ್ದಾದ್ಮೇಲೆ ಯಾರನ್ನ ನಿಲ್ಲಿಸಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ನ ಸೋಲ್ಸಿದ್ರು ಆತನಿಗೆ ಪದ್ಮಭೂಷಣ ಪ್ರಶಸ್ತಿ ಕೊಟ್ಟಿರ್ತಕ್ಕಂಥ ಕೀರ್ತಿ ಕಾಂಗ್ರೆಸ್ ಅವರು. ಕಾಂಗ್ರೆಸ್ ಅವರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ಬದುಕಿದ್ದಾಗ ಅವ್ರಿಗೆ ಮರ್ಯಾದೆ ಕೊಡದೆ, ಅವ್ರು ಸತ್ತಂಥ ಸಂದರ್ಭದಲ್ಲಿ ದೆಹಲಿಯಲ್ಲಿ ಅವ್ರನ್ನ ಅಂತಿಮ ಸಂಸ್ಕಾರ ಮಾಡೋದಕ್ಕೂ ಜಾಗನೂ ಕೊಡದೆ, ಅವ್ರ ಏರ್ ಆಂಬುಲೆನ್ಸ್ಗೆ ಬಾಡಿಗೆನೂ ಕೊಡದೆ ಯಾವ ರೀತಿ ಅವಮಾನ ಮಾಡಿದ್ದಾರೆ ಅಂಬೇಡ್ಕರ್ಗೆ ಅಂತ ಹೇಳ್ಬಿಟ್ಟು ಇಡೀ ದೇಶದಲ್ಲಿರ್ತಕ್ಕಂಥ ಯುವಕರಿಗೆ, ದಲಿತ ಮುಖಂಡರುಗಳಿಗೆ ಎಲ್ಲರಿಗೂ ಗೊತ್ತು. ಕೆಲವ್ರು ಮಾತ್ರ ಅಹಿಂದ ನಾಯಕರು ಅಂತ ಹೇಳ್ಕೊಂಡಿರ್ತಕ್ಕಂಥ ಈ ಸಿದ್ದರಾಮಯ್ಯನವರು ಕಾಂಗ್ರೆಸ್ಸಲ್ಲಿರ್ತಕ್ಕಂಥ ದಲಿತ ಮುಖಂಡರುಗಳನ್ನ, ಹಿಂದುಳಿದ ವರ್ಗದ ಮುಖಂಡರುಗಳನ್ನ ತುಳಿಯೋ ನಿಟ್ಟಿನಲ್ಲಿ ಯಾವ ರೀತಿ ಕೆಲಸ ಮಾಡಿದ್ರು, ಪರಮೇಶ್ವರನ ಸೋಲ್ಸೋದಕ್ಕೆ ಯಾರು ಕಾರಣ, ಮಲ್ಲಿಕಾರ್ಜುನ್ ಖರ್ಗೆ ಅವರು ಮುಖ್ಯಮಂತ್ರಿ ಆಗ್ಬೇಕಾದ್ರೆ ಅದಕ್ಕೆ ಅಡ್ಡ ಯಾರು ಹಾಕಿದ್ರು, ಈ ಥರ ಎಲ್ಲ ನೋಡ್ಕೊಂಡು ಹೋದಾಗ ಅಹಿಂದ ನಾಯಕರು ಅಂತ ಏನು ಅನ್ಸ್ಕೊಂತ ಇದ್ದಾರೆ ಸಿದ್ದರಾಮಯ್ಯನವರು, ಅವ್ರ ನಿಜಕ್ಕೂ ಅವರು ಅಹಿಂದ ವಿರೋಧಿ ಅವರು. ಇವತ್ತು ಸಿದ್ದರಾಮಯ್ಯನವ್ರು ನಾನು ಹೇಳಕ್ ಇಷ್ಟಪಡ್ತೀನಿ, ಈ ಕರ್ನಾಟಕದಲ್ಲಿ ಏನಾದರೂ ಡೆವಲಪ್ಮೆಂಟ್ ನಡೀತಾ ಇದ್ರೆ ಅದು ಸನ್ಮಾನ್ಯ ನರೇಂದ್ರ ಮೋದಿ ಅವ್ರು ಕೊಟ್ಟಿರ್ತಕ್ಕಂಥ ಏನು ಎರಡು ಲಕ್ಷ ಎಂಬತ್ತೆರಡು ಸಾವಿರ ಕೋಟಿ ಹಣ ಕೊಟ್ಟಿದ್ದಾರೆ. ನನ್ನ ಕೋಲಾರ ಲೋಕಸಭಾ ಕ್ಷೇತ್ರಕ್ಕೆ ಕಳೆದ ಐದು ವರ್ಷದಿಂದ ಸುಮಾರು ಹದಿನೈದು ಸಾವಿರಕ್ಕೂ ಹೆಚ್ಚಿಗೆ ಹದಿನೈದು ಸಾವಿರ ಕೋಟಿಗೂ ಹೆಚ್ಚಿಗೆ ಹಣ ಕೊಟ್ಟಿದ್ದಾರೆ. ಚೆನ್ನೈ ಎಕ್ಸ್ ಎಕ್ಸ್ಪ್ರೆಸ್ ಕಾರಿಡಾರ್ ಇರ್ಬೋದು, ಶ್ರೀನಿವಾಸಪುರ ಬೈಪಾಸ್ ರೋಡ್ಗೆ ಇನ್ನೂರೈದು ಕೋಟಿ ಇರ್ಬೋದು, ಜಲ್ ಜೀವನ್ ಮಿಷನಲ್ಲಿ ಮನೆ ಮನೆಗೂ ನಲ್ಲಿ ಮುಖಾಂತರ ನೀರು ಕೊಡೋದಕ್ಕೆ ಸಾವಿರದ ಎಂಟುನೂರ ಎಂಬತ್ತು ಕೋಟಿ ಇರ್ಬೋದು, ನಮ್ಮ ರೈಲ್ವೆ ಇದು ಇಲಾಖೆಯಲ್ಲಿ ಡೆವಲಪ್ಮೆಂಟ್ಗೆ ಐನೂರು ಕೋಟಿ ಇರ್ಬೋದು, ನಮ್ಮಲ್ಲಿ ಏನು ಶೌಚಾಲಯಕ್ಕಿರ್ಬೋದು, ಆಸ್ಪತ್ರೆಗಳಿಗಿರ್ಬೋದು, ಹಾಸ್ಪಿಟ್ಲ್ಗಳಿಗಿರ್ಬೋದು, ಇದನ್ನೆಲ್ಲ ಯಡಿಯೂರಪ್ಪ ಅವರು ಮತ್ತು ಬಸವರಾಜ ಬೊಮ್ಮಾಯಿ ಅವರು ಇದ್ದಂಥ ಟೈಮಲ್ಲಿ ಹಣ ಕೊಟ್ಟಿರ್ತಕ್ಕಂಥ ಅಮೃತ್ ಯೋಜನೆಯಲ್ಲಿ ಇರ್ಬೋದು, ಉಜ್ವಲ ಯೋಜನೆ ಇರ್ಬೋದು, ಕಿಸಾನ್ ಸನ್ಮಾನ್ ಇರ್ಬೋದು, ಇದೆಲ್ಲ ಇವತ್ತು ಅಕ್ಕಿ ಕೊಡ್ತೀನಿ ಅಂತ ಹೇಳಿದಂಥವ್ರು ಅವ್ರು ಒಂದೇ ಒಂದು ಕೆ ಜಿ ಅಕ್ಕಿ ಕೊಟ್ಟಿಲ್ಲ. ಇವತ್ತೂ ಅಕ್ಕಿ ಕೊಡ್ತಾ ಇರ್ತಕ್ಕಂಥ ಸನ್ಮಾನ್ಯ ನರೇಂದ್ರ ಮೋದಿ ಆಗಿರ್ತಕ್ಕಂಥ ಸಂದರ್ಭದಲ್ಲಿ ಇವತ್ತೇನು ಬಜೆಟನ್ನು ಮಂಡಿಸಿದ್ದಾರೆ, ಅವರು ಖಜಾನೆಯಲ್ಲಿ ಖಾಲಿ, ಆ ಖಾಲಿ ಡಬ್ಬದಲ್ಲಿ ಕಲ್ಲಾಕೊಂಡು ಡಬಡವ ಅಂತ ಸೌಂಡ್ ಮಾಡೋದ್ರ ಮುಖಾಂತರ ಎಲೆಕ್ಷನ್ ಗಿಮಿಕ್ ಮಾಡೋದಕ್ಕೋಸ್ಕರ ಈ ದೇಶದಲ್ಲಿ ರಾಮ ಭಕ್ತರು ಶ್ರೀರಾಮನ ಪ್ರತಿಷ್ಠಾಪನೆ ದಿನ ಹೋಗಿ ಒಂದು ಬ್ಯಾನರ್ ಕಟ್ಬೇಕಂದ್ರೆ, ಒಂದು ಬಂಟಿಂಗ್ ಕಟ್ಬೇಕಂದ್ರೆ, ಒಂದು ಭಜನೆ ಮಾಡ್ಬೇಕಂದ್ರೆ ಇವ್ರ ಪರ್ಮಿಷನ್ ಬೇಕಾಗಿತ್ತು. ಆದ್ರೆ ಔರಂಗಜೇಬು ಮತ್ತೆ ಬಾಬರ್, ಈ ಟಿಪ್ಪು ಸುಲ್ತಾನ್ ಇವ್ರದ್ದು ಫೋಟೋಗಳು, ಇವ್ರದ್ದು ಫ್ಲೆಕ್ಸ್ಗಳು ಹಾಕೊಂಡು ಈ ದೇಶ ವಿರೋಧಿಗಳು, ಮತಾಂತರಿಗಳು ಯಾರಿದ್ದಾರೆ ಇವ್ರದ್ದು ಫ್ಲೆಕ್ಸ್ಗಳು ಹಾಕೋದಕ್ಕೆ ಯಾವುದೇ ರೀತಿಯಾದಂಥ ಪರ್ಮಿಷನ್ ಇಲ್ಲ. ಆ ಲೆಕ್ಕಾಚಾರದಲ್ಲಿ ಸಿದ್ದರಾಮಯ್ಯನವ್ರಿಗೆ ಹೇಳೋದಿಷ್ಟ, ನೀವು ತಾಕತ್ತಿದ್ರೆ ಮಸೀದಿಗಳಲ್ಲಿ ವಕ್ಫ್ ಬೋರ್ಡ್ ಸಂಸ್ಥೆ ಏನಿದೆ ಅಲ್ಲಿ ಉಂಡಿ ಇಡಬೇಕು. ಉಂಡಿ ಇಟ್ಟು ಯಾವ ಥರ ಹಿಂದೂಗಳ ದೇವಸ್ಥಾನದಲ್ಲಿ ಉಂಡಿ ಇಟ್ಟಿದ್ದೀರ ಅದೇ ಥರ ಉಂಡಿಗಳಿಟ್ಟಲ್ಲಿ ಅದ್ರಲ್ಲಿ ಬರ್ತಕ್ಕಂಥ ಹಣದಲ್ಲಿ ನೀವು ಡೆವಲಪ್ಮೆಂಟ್ ಮಾಡ್ಬೇಕೇ ವಿನಃ ಅದು ಬಿಟ್ಟು ಸರ್ಕಾರದಿಂದ ನೀವೇನು ಹಿಂದೆ ರಾಮನ ಅಯೋಧ್ಯೆ ರಾಮ ಮಂದಿರ ಕಟ್ಟಿದ್ದಕ್ಕೆ ನೀವು ಅದು ಇದು ಹೇಳ್ತಾ ಇದ್ರಿ. ಇವತ್ತು ಹತ್ತು ಸಾವಿರ ಕೋಟಿ ಕೊಡ್ತೀನಿ ಅಂತ ಹೇಳಿ ಒಂದು ಕಮ್ಯುನಿಟಿಗೆ ಅಂತ ಹೇಳಿದ್ರಿ. ಈ ದೇಶದಲ್ಲಿ ಎಷ್ಟು ಕಮ್ಯುನಿಟಿ ಇದೆ ಈ ರಾಜ್ಯದಲ್ಲಿ? ಗೌಡ್ರವರೇ, ತಿಗಳರವರೇ, ಬಲ್ಜಿಗ್ರವರೇ, ಕುರುಬರವರೇ, ಎಸ್ ಸಿಗಳವರೇ, ಎಸ್ ಟಿಗಳವರೇ, ಎಲ್ಲರವರೇ. ಇವ್ರಿಗೆಲ್ಲರೂ ಇವರೆಲ್ಲ ಏನು ಮಾಡಿದ್ರು? ಇವ್ರಿಗೆಲ್ಲ ಹಾಕಿ ಫಂಡ್ ಕೊಟ್ಟಿಲ್ಲ. ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ಸಿದ್ದರಾಮಯ್ಯನವ್ರು ಒಂದು ಕಣಕ್ಕೆ ಬೆಣ್ಣೆ, ಒಂದು ಕಣಕ್ಕೆ ಸುಣ್ಣ. ಯಾರ್ಯಾರು ದೇಶ ವಿರೋಧಿಗಳಿದಾರೋ, ಯಾರ್ಯಾರು ಪಾಕಿಸ್ತಾನ ಏಜೆಂಟ್ಗಳಂತ ನಡೆಸ್ಕೊಂತಾರೋ ಅಂಥವ್ರಿಗೆ ಸಪೋರ್ಟ್ ಮಾಡೋಂಥ ಕೆಲಸಕ್ಕೆ ಸಿದ್ದರಾಮಯ್ಯನವ್ರು ಕೈ ಹಾಕಿದ್ದಾರೆ. ಯಾವುದೇ ಕಾರಣಕ್ಕೂ ಸಕ್ಸಸ್ ಆಗಲ್ಲ. ಈ ಬಾರಿ ಖರ್ಗೆ ಅವರೇ ಹೇಳಿರ್ತಕ್ಕಂಥ ರೀತಿಯಲ್ಲಿ ದೇಶದಲ್ಲಿ ನಾನ್ನೂರಕ್ಕೂ ಹೆಚ್ಚಿಗೆ ಎಂ ಪಿಗಳು ಭಾರತೀಯ ಜನತಾ ಪಾರ್ಟಿಯಲ್ಲಿ ಎನ್ ಡಿ ಎ ಸರ್ ಇದರಲ್ಲಿ ಗೆಲ್ತಾರೆ. ಕರ್ನಾಟಕ ರಾಜ್ಯದಲ್ಲೂ ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು N D A Bharatiya Janata party ಅಭ್ಯರ್ಥಿಗಳು ಗೆಲ್ಲೋದ್ರ ಮುಖಾಂತರ ಮೂರನೇ ಬಾರಿಗೆ ಸನ್ಮಾನ್ಯ ನರೇಂದ್ರ ಮೋದಿ ದೇಶದ ಪ್ರಧಾನಮಂತ್ರಿಯಾಗಿ ವಿಶ್ವದಲ್ಲಿ ಪ್ರಥಮ ಸ್ಥಾನಕ್ಕೆ ಭಾರತ ಬರುತ್ತೆ ನಿಟ್ಟಿನಲ್ಲಿ ಇವಾಗಲೇ ಸನ್ಮಾನ್ಯ ನರೇಂದ್ರ ಮೋದಿ ಅವರು ಒಂದೇ ಒಂದು ಭ್ರಷ್ಟಾಚಾರ ಇಲ್ಲದೆ ಯಾವ ರೀತಿ ಕೆಲಸ ಮಾಡ್ತಾ ಇದ್ದಾರೆ. ಆದರೆ ಇವರು ಬಂದದ್ದು ಏಳೇ ತಿಂಗಳಲ್ಲಿ ಟ್ರಾನ್ಸ್ಫರ್ಗೆ ಹೋದರೆ ಗುತ್ತಿಗೆದಾರರಿಗೆ ಪೇಮೆಂಟ್ ಕೊಟ್ಟಿಲ್ಲ, ಅವರಲ್ಲಿ ಕಮಿಷನ್. ಯಾರೋ ಮೈಸೂರಲ್ಲಿ ಕಲಾವಿದರು ಹೋಗಿ ಅಲ್ಲಿ ಡ್ರಾಮಾ ಏನೋ ಕಲಾವಿದರು ಅವ್ರದ್ದೇನೋ ಮಾಡಿದ್ರೆ ಆ ಚೆಕ್ ಕೊಟ್ಟು ಆ ಚೆಕ್ ಬೌನ್ಸ್ ಮಾಡಿ ಆ ಕಲಾವಿದರು ಕೊಟ್ಟಿರ್ತಕ್ಕಂಥ ಸಂಬಳದಲ್ಲಿ ಕಮಿಷನ್ ಕೇಳಂತ ಈ ಕಾಂಗ್ರೆಸ್ ಸರ್ಕಾರ ಮುಂದಿನ ದಿನಗಳಲ್ಲಿ ಕಾಂಗ್ರೆಸ್ ಮುಕ್ತ ಕರ್ನಾಟಕ ಆಗುತ್ತೆ. ಆ ನಿಟ್ಟಿನಲ್ಲಿ ಯಾವುದೇ ಕಾರಣಕ್ಕೂ ಇವರು ಜಾತಿ ಜಾತಿಗಳ ಮಧ್ಯೆ ವಿಷ ಬೀಜ ಬಿತ್ತಂತ ಕೆಲಸಗಳನ್ನು ಏನು ಮಾಡ್ತಾ ಇದ್ದಾರೆ, ಅಧಿಕಾರಿಗಳನ್ನ ಹಾಕೊಂಡು ಹಿಂದೂ ಬಹುಸಂಖ್ಯಾತರು ಏನಿದ್ದಾರೆ, ಈ ಭಾರತೀಯ ಪ್ರಜೆಗಳು ಏನಿದ್ದಾರೆ, ಇವ್ರಿಗೆಲ್ಲರಿಗೂ ಇವತ್ತೇನು ಬೆದರಿಕೆಗಳಾಕಂತ ಕೆಲಸಗಳು, ಕೇಸುಗಳಾಕಂತ ಕೆಲಸಗಳು, ಎಮ್ ಎಲ್ ಎಗಳ ಮೇಲೆ ಕೇಸುಗಳಾಕಂಥದ್ದು, ಶಾಲೆಗಳಲ್ಲಿ ಹಿಂದೂ ವಿರೋಧಿ ಪಠ್ಯಗಳನ್ನ ಹೇಳ್ಕೊಡಂಥದ್ದು, ಈ ಬೋಧನೆ ಮಾಡೋಂಥ ಇಂಥವ್ರಿಗೆಲ್ಲ ಸಪೋರ್ಟ್ ಮಾಡ್ತಾ ಇರ್ತಕ್ಕಂಥ ಸಿದ್ದರಾಮಯ್ಯವ್ರಿಗೆ ಬರಂತ ಲೋಕಸಭಾ ಚುನಾವಣೆಯಲ್ಲಿ ಇವ್ರಿಗೆ ಹೇಳಿರ್ತಕ್ಕಂಥ ಐದು ಗ್ಯಾರಂಟಿಗಳಿಂದ ಏನು ಕಂಪ್ಲೀಟ್ ಮಾಡಿಲ್ಲ, ಎಲ್ಲ ಟೋಟಲ್ ಆಗಿ ಟುಸ್ಪಟ್ ಹಾಕಿ ಯಾವುದೇ ಊರಲ್ಲಿ ಹೋದ್ರೆ ನಿಮ್ಗೆ ನಿರುದ್ಯೋಗ ಬಂತ ಬಂತ ಮೂರು ಸಾವಿರ ನಿಮ್ಗೂ ಬಂದಿಲ್ಲ, ನಿಮ್ಗೂ ಬಂದಿಲ್ಲ, ಯಾರಿಗೂ ಬಂದಿಲ್ಲ. ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ಅವ್ರ ಮನೆಗೆ ಕಳ್ಸೋದು.
ಭಾರತದಲ್ಲಿ ಸಹ
ನಾನೊಂದು ವಿಷಯ ಹೇಳ್ತೀನಿ ಕೇಳ್ರಿ. ಕಾಂಗ್ರೆಸ್ ಸರ್ಕಾರ ಏನು ಹತ್ತು ವರ್ಷ ಆಯ್ತು ಮನಮೋಹನ್ ಸಿಂಗ್ ಪ್ರಧಾನಮಂತ್ರಿ ಆಗಿದ್ದಂಥ ಸಂದರ್ಭದಲ್ಲಿ ಈ ದೇಶಕ್ಕೆ ಕೊಟ್ಟಿರ್ತಕ್ಕಂಥದ್ದು ಅರವತ್ತೆರಡರಿಂದ ಎಂಬತ್ತೊಂದು ಸಾವಿರ ಕೋಟಿ ಅಷ್ಟೇ. ಸನ್ಮಾನ್ಯ ನರೇಂದ್ರ ಮೋದಿಯವರು ಪ್ರಧಾನಮಂತ್ರಿ ಆಗಿದ್ದಾದ್ಮೇಲೆ ಎರಡು ಲಕ್ಷ ಎಂಬತ್ತೆರಡು ಸಾವಿರ ಕೋಟಿ ಕೊಟ್ಟಿದ್ದಾರೆ. ನಾನು ಮಾಧ್ಯಮದವ್ರಿಗೆ ಹೇಳ್ತೀನಿ, ಬರೀ ಕರ್ನಾಟಕಕ್ಕೆ ಮಾತ್ರನೇ ನಾನು ಮಾಧ್ಯಮದವ್ರಿಗೆ ಹೇಳ್ತೀನಿ, ಈ ಪಂಚಾಯಿತಿಗಳಲ್ಲಿ ಕಾಂಕ್ರೀಟ್ ರಸ್ತೆ ಮಾಡ್ತಾ ಇರ್ತಕ್ಕಂಥದ್ದು ಕೇಂದ್ರ ಸರ್ಕಾರದಿಂದ, ಕಾಂಕ್ರೀಟ್ ಡ್ರೈನೇಜ್ ಮಾಡ್ತಾ ಇರ್ತಕ್ಕಂಥದ್ದು ಕೇಂದ್ರ ಸರ್ಕಾರದಿಂದ, ಆಯುಷ್ಮಾನ್ ಭಾರತ್ ಕಾರ್ಡ್ ಕೊಟ್ಟಿರ್ತಕ್ಕಂಥದ್ದು ಕೇಂದ್ರ ಸರ್ಕಾರದಿಂದ, ಉಜ್ವಲ ಯೋಜನೆಯಲ್ಲಿ ಗ್ಯಾಸ್ ಸಿಲಿಂಡರ್ ಕೊಟ್ಟಿರ್ತಕ್ಕಂಥದ್ದು ಕೇಂದ್ರ ಸರ್ಕಾರದಿಂದ, ಜಲ್ ಜೀವನ್ ಮಿಷನ್ ಅಲ್ಲಿ ಮನೆ ಮನೆಗೂ ನಲ್ಲಿ ಮುಖಾಂತರ ನೀರು ಕೊಡ್ತಾ ಇರ್ತಕ್ಕಂಥದ್ದು ಕೇಂದ್ರ ಸರ್ಕಾರದಿಂದ, ಅದಾದ್ಮೇಲೆ ನಮ್ಮಲ್ಲಿ ಗರೀಬ್ ಅನ್ನಭಾಗ್ಯ ಯೋಜನೆಯಲ್ಲಿ ಅಕ್ಕಿ ಕೊಡ್ತಾ ಇರ್ತಕ್ಕಂಥದ್ದು ಕೇಂದ್ರ ಸರ್ಕಾರದಿಂದ, ಪಂಚಾಯತಿ ಕಟ್ಟಡ ಕಟ್ತಾ ಇರ್ತಕ್ಕಂಥದ್ದು ಕೇಂದ್ರ ಸರ್ಕಾರದಿಂದ, ಇವತ್ತು ಬಾಣಂತಿಯರಿಗೆ ಮತ್ತೆ ಗರ್ಭಿಣಿಯರಿಗೆ ಮಾತೃವಂದನಾ ಸ್ಕೀಮಲ್ಲಿ ಹಾಲು, ಮೊಟ್ಟೆ, ಮೊಳಕಾಳು ಇದನ್ನೆಲ್ಲ ಕೊಡ್ತಾ ಇರ್ತಕ್ಕಂಥದ್ದು ಕೇಂದ್ರ ಸರ್ಕಾರದಿಂದ.
ಕರ್ನಾಟಕ.
ಅದೇ ರೀತಿಯಲ್ಲಿ ಇವತ್ತು ಕಸ ಎತ್ತೋದು ಗಾಡಿ ಕೊಟ್ಟಿರ್ತಕ್ಕಂಥದ್ದು ಕೇಂದ್ರ ಸರ್ಕಾರದಿಂದ, ಕಸ ವಿಲೇವಾರಿ ಘಟಕ ಮಾಡಿರ್ತಕ್ಕಂಥದ್ದು ಕೇಂದ್ರ ಸರ್ಕಾರದಿಂದ, ಹಳ್ಳಿಯಿಂದ ಹಳ್ಳಿಗೆ ಸಂಪರ್ಕ ಕಲ್ಸಂತ ಗ್ರಾಮ ಪ್ರಧಾನಮಂತ್ರಿ ಗ್ರಾಮ ಸಡಕ್ ಯೋಜನೆಯಲ್ಲಿ ರಸ್ತೆಗಳು ಮಾಡಿರ್ತಕ್ಕಂಥದ್ದು ಕೇಂದ್ರ ಸರ್ಕಾರದಿಂದ. ಏನು ಇದೆಲ್ಲ ಮಾಡಿದಾಗ ಸಿದ್ದರಾಮಯ್ಯನವ್ರು ಮಾಡಿರೋದು ಏನಾದ್ರು ಒಂದು ಕೆಲಸ ಹೇಳ್ರಿ ನೋಡೋಣ, ಒಂದೇ ಒಂದು ಕೆಲಸ. ಅದೆಲ್ಲ ಇವ್ರೇನು ರಾಜಕಾರಣಕ್ಕೋಸ್ಕರ ಏನು ಅದು ಇದು ಹೇಳ್ತಾರೆ, ಅದೆಲ್ಲ ಬಿಡಿ, ತಲೆ ಕೆಡ್ಸ್ಕೊ.